ನಮಸ್ಕಾರ ವಿದ್ಯಾರ್ಥಿಗಳೇ, ಪ್ರಥಮ ಪಿ ಯು ಸಿಯ ವಿದ್ಯಾರ್ಥಿಗಳು ಪ್ರಥಮ ಪಿ ಯು ಸಿಯ ವಿದ್ಯಾರ್ಥಿಗಳು ಈಗಾಗಲೇ ನೀವು ಪರೀಕ್ಷೆಯ ತಯಾರಿಯಲ್ಲಿ ಇರ್ತೀರಾ. ಈ ಒಂದು ಪರೀಕ್ಷೆಯ ತಯಾರಿಯಲ್ಲಿಯೇ ಬಹು ಆಯ್ಕೆಯ ಪ್ರಶ್ನೋತ್ತರಗಳು ಇಂಪಾರ್ಟೆಂಟ್ ಆಗಿರುವಂತಹದ್ದನ್ನು ನಿಮ್ಮ ಆ್ಯನ್ಯುವಲ್ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೆಯದಾಗಿ ದುರ್ಯೋಧನ ವಿಲಾಪ. ದುರ್ಯೋಧನ ರಣರಂಗದಲ್ಲಿ ಏನನ್ನ ಮೆಟ್ಟಿ ನಡೆದನು ಅಂತಂದರೆ ಆತ ಊದಿಕೊಂಡಂತಹ ಎಣಗಳ ಮೇಲೆ ಪಾದವನ್ನು ಇಟ್ಬಿಟ್ಟು ಹೊರಡ್ತಾನೆ, ಮೆಟ್ಟಿ ನಡೆದನು. ಹಾಗೆ ರಣರಂಗದಲ್ಲಿ ನಡೆದು ಹೋಗುವಾಗ ದುರ್ಯೋಧನ ಯಾರ ಹೆಗಲನ್ನು ಆಶ್ರಯಿಸಿದ್ದ ಅಂದರೆ ಅವನು ಸಂಜಯನ ಒಂದು ಆಶ್ರಯದಿಂದ ಅವನು ನಡೀತಾ ಇದ್ದ. ಶಿವನನ್ನು ಹೀಗೂ ಕರೆಯುತ್ತಾರೆ. ಶಿವನನ್ನು ಹೇಗೆ ಕರೀತಾರೆ ಅಂದರೆ ಪಿನಾಕಪಾಣಿ ಅಂತ ಹೇಳ್ಬಿಟ್ಟು ಕೂಡ ಆತನಿಗೆ ಕರೆಯಲಾಗುತ್ತದೆ. ಕುಂಭ ಸಂಭವ ಅಂತ ಯಾರಿಗೆ ಕರೀತಾರೆ ಅಂದರೆ ದ್ರೋಣರಿಗೆ ಕರೆಯಲಾಗುತ್ತೆ. ಪೊಕ್ಕು ರಣಾಜರ ದೊಳಿರಿ ನೃಪರ ನಿಕ್ಕಿದ ನರಸುತ ಎಂಬ ದುರ್ಯೋಧನನ ಮೆಚ್ಚುಗೆಯ ಮಾತು ಇವನನ್ನು ಕುರಿತಾದದ್ದು. ಇದು ಅಭಿಮನ್ಯುವಿನ ಕುರಿತಾಗಿ ದುರ್ಯೋಧನ ಹೇಳಿದಂತಹ ಮಾತುಗಳು. ಚಕ್ರವ್ಯೂಹವನ್ನು ರಚಿಸಿದವರು ಯಾರು ಅಂತ ಇದೆ. ಚಕ್ರವ್ಯೂಹವನ್ನು ರಚಿಸಿದಂಥವರು ದ್ರೋಣಾಚಾರ್ಯರು. ದುರ್ಯೋಧನನ ಮಗನ ಹೆಸರೇನು ಅಂತ ಇದೆ. ದುರ್ಯೋಧನನ ಮಗನ ಹೆಸರು ಲಕ್ಷ್ಮಣ ಕುಮಾರ. ಜನಕಂಗೆ ಜನಾಚರ್ಯಂ ತನೂಭವಂ ಕೊಡುವುದುಚಿತಂ ಎಂಬಲ್ಲಿ ದುರ್ಯೋಧನ ಹೇಳುತ್ತಿರುವಂತಹದ್ದು ಮಗ ತಂದೆಗೆ ಅಂತಿಮವಾಗಿ ಗೌರವ ಸಲ್ಲಿಸುವಂತಹದ್ದು ಕ್ರಮ ಅಂತ ಹೇಳ್ಬಿಟ್ಟು. ಹಾಗೆ ಮುಂದಿನದು ಆನರಿವಂ ಪೃಥ್ವಿ ಅರಿವಳ್ ದಾನವರಿಪು ಅರಿವನ್ ಅರ್ಕನರಿವಂ ಎಂಬ ಕಾ ಎಂಬ ಸಾಲುಗಳಿನ ವ್ಯಕ್ತಿಗಳು ಕ್ರಮವಾಗಿ ಯಾರು ಯಾರು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂತಹ ಉತ್ತರವನ್ನು ನೋಡೋದಾದರೆ ದುರ್ಯೋಧನ, ಕುಂತಿ, ಕೃಷ್ಣ ಮತ್ತು ಸೂರ್ಯ. ಇವನನ್ನು ದಿವ್ಯಜ್ಞಾನಿ ಎಂದು ಕರೆಯಲಾಗಿದೆ. ಯಾರಿಗೆ ಕರೆಯಲಾಗುತ್ತೆ ಅಂದರೆ ದಿವ್ಯಜ್ಞಾನಿ ಅಂತ ಹೇಳ್ಬಿಟ್ಟು ಸಹದೇವನಿಗೆ ಕರೆಯಲಾಗುತ್ತೆ. ಅಂಗಾಧಿಪತಿ ಅಂತ ಅಂದರೆ ಕರ್ಣಗೆ ಅಂಗಾಧಿಪತಿ ಅಂತ ಹೇಳಲಾಗುತ್ತೆ. ಹರಿಯು ಕರ್ಣನಿಂದ ಏನನ್ನು ದಾನವಾಗಿ ಪಡೆದನು? ಹರಿಯು ಕರ್ಣನಿಂದ ಕವಚವನ್ನು ದಾನವಾಗಿ ಪಡ್ಕೊಳ್ತಾನೆ. ಮುಂದಿನ ಒಂದು ಪದ್ಯ ವಚನಗಳು. ಅಲ್ಲಮ ಪ್ರಭುವಿನ ವಚನದಲ್ಲಿ ಬರುವಂತಹ ಬಹು ಆಯ್ಕೆ ಪ್ರಶ್ನೆಗಳು. ಅಲ್ಲಮ ಪ್ರಭುವಿನ ಅಂಕಿತ ಯಾವುದು ಅಂತ ಇದೆ, ಅದು ಗುಹೇಶ್ವರ. ಅಲ್ಲಮನ ವಚನದಲ್ಲಿ ಕಾಲುಗಳನ್ನು ಇವುಗಳಿಗೆ ಹೋಲಿಸಲಾಗಿದೆ, ಗಾಲಿಗಳಿಗೆ ಹೋಲಿಸಲಾಗಿದೆ. ಅಲ್ಲಮನ ವಚನದಲ್ಲಿ ದೇಹವೆಂದರೆ ತುಂಬಿದಂತಹ ಬಂಡಿ ಇದ್ದ ಹಾಗೆ, ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯ ಕಟ್ಟಿದಡೇನು ಎಂತ ಅಂದರೆ ಏನು ಅಂದರೆ ಅನ್ನದ ಉಂಡೆಯನ್ನು ಕಟ್ಟುವಂತಹದ್ದು ಅಂತ ಅರ್ಥ. ಇಟ್ಟ ಕಲ್ಲು ಎಲ್ಲಿ ಸಿಕ್ಕರೆ ಲಿಂಗವೇ ಎಂದು ಕೇಳುತ್ತಾನೆ ಅಲ್ಲಮ ಪ್ರಭು ಅಂದರೆ ಮೆಳೆಯ ಮೇಲೆ, ಮೆಳೆ ಅಂದರೆ ಪೊದೆಯ ಮೇಲೆ ಅಂತ ಅರ್ಥ, ಪೊದೆಯ ಒಳಗೆ. ಹಸಿದವರಿಗೆ ಇದನ್ನು ನೀಡಬೇಕೆಂದು ಅಲ್ಲಮ ಹೇಳುತ್ತಾರೆ. ಹಸಿದಂತಹವರಿಗೆ ತುತ್ತು ಅನ್ನವನ್ನು ನೀಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಮ ಅವರು ಹೇಳ್ತಾರೆ. ಹಾಗೆ ಮುಂದಿನದು ವಚನಗಳು. ಗಟ್ಟಿಬಾಳಯ್ಯವರ ಒಂದು ವಚನ, ದಯೆ ಧರ್ಮದ ಮೊನೆ ಯಾವುದಕ್ಕೆ ಇರುವುದಿಲ್ಲ ಅಂತಂದರೆ ಇರಿಯುವಂತಹ ಆಯುಧಕ್ಕೆ ಇರುವುದಿಲ್ಲ. ತಪವನ್ನು ಗಟ್ಟಿಬಾಳಯ್ಯ ಏನೆಂದು ಕರೆದಿದ್ದಾರೆ ಅಂದರೆ ಅದು ಬಂಧನ ಅಂತ ಹೇಳ್ಬಿಟ್ಟು ಕರೀತಾರೆ. ನಗೆಗೀಡು ಆಗುವುದು ಯಾವುದು ಅಂತಂದರೆ ಕಟ್ಟಿನ ಕಟ್ಟಿನಿಟ್ಟಿನ ಒಂದು ರಥದ ಭಾಷೆ. ಭಾಷೆಹೀನರ ಕಂಡು ಏನಾಯ್ತೆಂದು ಗಟ್ಟಿಬಾಳಯ್ಯ ಹೇಳ್ತಾರೆ ಅಂದರೆ ನಾಚಿಕೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದು ಗಟ್ಟಿಬಾಳಯ್ಯನ ವಚನಗಳ ಅಂಕಿತ. ಗಟ್ಟಿಬಾಳಯ್ಯನವರ ವಚನಗಳ ಅಂಕಿತ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ. ಲೇಸ ಮರೆತು ಕಷ್ಟಕ್ಕೆ ಕಡಿದಾಡುವ ಎಂಬ ಮಾತಿನ ಅರ್ಥ ಒಳೆತನ್ನ ಮರೆತ್ಬಿಟ್ಟು ಕೆಡುಕನ್ನೇ ಬಯಸುವಂತಹವರು ಅಂತ ಅರ್ಥ. ಮುಂದಿನದು ವಚನಗಳು. ಅಕ್ಕ ಮಹಾದೇವಿಯವರ ವಚನ. ಅಕ್ಕನು ಹೇಳುವ ತೊಡರು ಯಾವುದು ಅಂದರೆ ರತ್ನದ ಒಂದು ಸಂಕೋಲೆ. ಹಾಗೆ ಇದು ಲೋಕದ ಚೇಷ್ಟೆಗೆ ಬೀಜವಾಗಿದೆ. ರವಿ ಲೋಕದ ಚೇಷ್ಟೆಗೆ ಬೀಜವಾಗಿದೆ. ಅಕ್ಕ ಮಹಾದೇವಿಯವರ ಪ್ರಕಾರ ಭವ ಕೆಡುವುದು ಅಂತ ಅಂದರೆ ಮನ ಚನ್ನ ಮಲ್ಲಿಕಾರ್ಜುನನ ಸಿಲುಕಿದಾಗ, ಮನಸ್ಸು ಅನ್ನುವಂಥದ್ದು ಚನ್ನಮಲ್ಲಿಕಾರ್ಜುನಲ್ಲಿ ಲೀನವಾದಾಗ ಅಥವಾ ಸಿಲುಕಿದಾಗ ಅಂತ ಅರ್ಥ. ಸತ್ಯವ ನುಡಿಯುವುದು ಯಾವುದಕ್ಕೆ ಶೃಂಗಾರ? ವಚನಕ್ಕೆ ಶೃಂಗಾರ. ಅಕ್ಕ ಮಹಾದೇವಿಯವರ ವಚನಗಳ ಅಂಕಿತ ಚನ್ನ ಮಲ್ಲಿಕಾರ್ಜುನ. ಹಾಗೆ ಮುಂದಿನ ಒಂದು ಪದ್ಯ ದೇವನೊಲಿದನ ಕುಲವೇ ಸತ್ಕುಲಂ ಅನ್ನುವಂಥದ್ದು. ಇಲ್ಲಿ ಚೋಳ ದೇಶವು ಇವರಿಗೆ ನೆಲೆಯಾಗಿತ್ತು. ಯಾರಿಗೆ ನೆಲೆಯಾಗಿರುತ್ತೆ ಅಂದರೆ ಶಿವಭಕ್ತರಿಗೆ ನೆಲೆಯಾಗಿರುತ್ತೆ. ಚೋಳ ದೇಶವನ್ನು ಆಳುತ್ತಿದ್ದಂತಹ ದೊರೆ ಅಂದರೆ ಕರಿಕಾಲ ಚೋಳ. ಚೆನ್ನಯ್ಯ ಮಾಡುತ್ತಿದ್ದಂತಹ ಕಾಯಕ ಯಾವುದು ಅಂದರೆ ಅರಮನೆಗೆ ಕಾಡಿನಿಂದ ಮೇವಿನ ಹುಲ್ಲು ತರುವಂತಹ ಕೆಲಸ. ಚೆನ್ನಯ್ಯ ಹುಲ್ಲನ್ನು ಯಾವುದರ ಮೇಲೆ ಹೇರಿಕೊಂಡು ಬರ್ತಾ ಇದ್ದ ಅಂದರೆ ಆತ ಎತ್ತಿನ ಮೇಲೆ ಏರ್ಕೊಂಡ್ಬಿಟ್ಟು ಬರ್ತಾ ಇದ್ದ. ತಿಲದ ತೈಲದ ತೆರೆದೆ ಕಾಷ್ಟಾಗ್ನಿಯ ತೆರೆದೆ ಅನ್ನುವಂತಹದ್ದು ನೆಲದ ಮೆರೆಯೊಳಗೆ ತೊಳಗುವ ನಿಧಾನದ ತೆರೆದೆ ಎಂಬಲ್ಲಿ ಚೆನ್ನಯ್ಯನ ಭಕ್ತಿಯನ್ನು ಹೀಗೆ ವರ್ಣಿಸಲಾಗಿದೆ. ಹೇಗೆ ಅಂದರೆ ಭಕ್ತಿ ಇದೆ, ಆದರೆ ಅದು ಹೊರಲೋಕಕ್ಕೆ ಕಾಣುತ್ತಿಲ್ಲ ಅನ್ನುವಂತಹದ್ದು. ಮುಂದಿನದು ಶಿವನು ಯಾರ ಜೊತೆ ಊಟ ಮಾಡ್ತಾನೆ ಅಂದರೆ ಶಿವನು ಚೆನ್ನಯ್ಯನ ಜೊತೆ ಊಟ ಮಾಡ್ತಾನೆ. ಅದು ಮಾದಾರ ಚೆನ್ನಯ್ಯನ ಜೊತೆ ಅವನು ಊಟ ಮಾಡಿರ್ತಾನೆ. ಓಹೋ, ವಿಚಾರವಿಲ್ಲದೆ ಇಂತು ಮಾಡ್ಪುದೆ ಅನ್ನುವಂಥದ್ದು ಅಂದರೆ ಯೋಚಿಸದೆ ಅಧಿಕಾರವನ್ನು ಪ್ರದರ್ಶಿಸುತ್ತಿರುವೆಯಾ ಅಂತ ನೋಡಿ. ಓಹೋ, ವಿಚಾರವಿಲ್ಲದೆ ಇಂದು ಮಾಳ್ಪರೆ, ಆಹಾ ನಿಮ್ಮರಸುತನವೆಮ್ಮಲ್ಲಿ ಮಾಳ್ಪರೆ ಅಂದರೆ ಯೋಚಿಸದೆ ಅಧಿಕಾರವನ್ನು ಪ್ರ ನೀವು ಪ್ರದರ್ಶಿಸ್ತಾ ಇದ್ದೀರಾ ಅಂತ ಅರ್ಥ. ಚೆನ್ನಯ್ಯನನ್ನು ಹುಡುಕಲು ಚೋಳರಾಜ ಯಾರನ್ನು ಕಳಿಸ್ತಾನೆ ಅಂತಂದರೆ ದೂತನನ್ನು ಕಳಿಸ್ತಾನೆ. ಚೋಳರಾಜ ಚೆನ್ನಯ್ಯನನ್ನು ಶಿವಾಲಯಕ್ಕೆ ಹೇಗೆ ಕರ್ಕೊಂಡು ಬರ್ತಾನೆ ಅಂತಂದರೆ ಆತ ಆನೆಯ ಮೇಲೆ ಕೂರಿಸ್ಕೊಂಡು ಬರ್ತಾನೆ. ಇದು ಕೈಲಾಸದಲ್ಲಿ ಚೆನ್ನಯ್ಯನಿಗೆ ಸಿಕ್ಕಂತಹ ಪದವಿ. ಅವನಿಗೆ ಆ ಕೈಲಾಸದಲ್ಲಿ ಘನ ಪದವಿ ದೊರೆಯುತ್ತೆ.
ಹಾಗೆ ಮುಂದಿನ ಒಂದು ಪದ್ಯ ಹಲಬಿದಳು ಕಲ್ಮರಂ ಕಲಗುವಂತೆ ಅನ್ನುವಂಥದ್ದು. ಸೀತೆಯನ್ನು ಕಾಡಿಗೆ ಕರೆದುಕೊಂಡು ಹೋದವರು ಯಾರು ಅಂದರೆ ಲಕ್ಷ್ಮಣ. ಸೀತೆಯನ್ನು ಕುರಿತು ರಾಮನ ಆಜ್ಞೆ ಏನಾಗಿತ್ತು ಅಂದರೆ ಆಕೆಯನ್ನು ಕಾಡಿಗೆ ಬಿಟ್ಟು ಬರುವಂತಹದ್ದಾಗಿರುತ್ತೆ. ಲಕ್ಷ್ಮಣನ ಮಾತು ಕೇಳಿದಂತಹ ಸೀತೆ ಭೂಮಿಗೆ ಹೇಗೆ ಬಂದ್ಲು ಅಂತಂದರೆ ಗೊನೆ ಬಿಟ್ಟ ಬಾಳೆಗಿಡವೊಂದು ಬಿರುಗಾಳಿಯ ಹೊಡೆತಕ್ಕೆ ಬೀಳುವಂತೆ. ಕಾಡಿನಲ್ಲಿ ತನಗೆ ಯಾರ ನೆರವುಂಟೆಂದು ಸೀತೆ ಹೇಳ್ತಾಳೆ ಅಂದರೆ ಕ್ರೂರ ಮೃಗಗಳ ನೆರವು ನನಗೆ ಇದೆ ಅಂತ ಹೇಳ್ಬಿಟ್ಟು ಸೀತೆ ಹೇಳ್ತಾಳೆ. ಸೀತೆ ಇವನಲ್ಲಿ ತಪ್ಪಿಲ್ಲವೆಂದು ಹೇಳುತ್ತಾಳೆ. ಯಾರಲ್ಲಿ ತಪ್ಪು ಇಲ್ಲ ಅಂದರೆ ಕರುಣಾಳು ಆದಂತಹ ರಾಘವನಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಹೇಳ್ತಾಳೆ. ಸೀತೆ ಲಕ್ಷ್ಮಣನಿಗೆ ಏನೆಂದು ಹಾರೈಸಿ ಬೀಳ್ಕೊಡ್ತಾಳೆ ಅಂದರೆ ನಿನಗೆ ಮಾರ್ಗ ಮಧ್ಯದಲ್ಲಿ ಯಾವುದೇ ತೊಂದರೆ ಆಗದೆ ಹೆಜ್ಜೆ ಹೆಜ್ಜೆಗೂ ಸುಖವೇ ಆಗಲಿ ಅಂತ ಹೇಳ್ಬಿಟ್ಟು ಆಕೆ ಬೀಳ್ಕೊಡ್ತಾಳೆ. ಇವಳನ್ನು ಭೂಜಾತೆ ಅಂತ ಕರೆಯುವರು. ಯಾರನ್ನ ಅಂದರೆ ಸೀತೆಯನ್ನ. ವಾಲ್ಮೀಕಿ ಮುನಿ ಏನನ್ನ ಹುಡುಕೋತಾ ಸೀತೆ ಇದ್ದಂತಹ ಸ್ಥಳಕ್ಕೆ ಬರ್ತಾನೆ ಅಂದರೆ ದರ್ಭೆಯನ್ನ. ರಾವಣಾರಿ ಎಂದರೆ ಶ್ರೀರಾಮನಿಗೆ ಕರೆಯಲಾಗುತ್ತೆ. ಧರ್ಮದೇವತೆ ಜಗಜ್ಜನನಿ ಜಾಹ್ನವಿ ಎಂದರೆ ಯಾರು ಅಂತ ಇದೆ, ಅದು ಗಂಗೆ. ಸೀತೆಗೆ ಕಾಡಿನಲ್ಲಿ ಆಶ್ರಯ ಕೊಟ್ಟಂತವರು ವಾಲ್ಮೀಕಿ ಮುನಿಗಳು. ದೇವಿ ಬಿಡು ಶೋಕಮಂ ಪುತ್ರಯುಗಮಂ ಪೆಡವೆ ಎಂಬ ವಾಲ್ಮೀಕಿ ಮುನಿಗಳ ಮಾತಿನ ಅರ್ಥ ಅಂದರೆ ದುಃಖವನ್ನು ಬಿಡು, ಅವಳಿ ಗಂಡು ಮಕ್ಕಳು ನಿನ್ನನ್ನು ಪಡಿತೀಯಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಮುಂದಿನ ಒಂದು ಪದ್ಯ ತಲ್ಲಣಿಸಿದರು ಕಂಡ್ಯ ತಾಳು ಮನವೇ ಅನ್ನುವಂಥದ್ದು ಕನಕದಾಸರು ರಚಿಸಿರುವಂಥದ್ದು. ವೃಕ್ಷವು ಎಲ್ಲಿ ಹುಟ್ಟಿತ್ತು ಅಂದರೆ ಅದು ಬೆಟ್ಟದ ತುದಿಯಲ್ಲಿ. ಮೃಗ ಪಕ್ಷಿಗಳು ಎಲ್ಲಿ ಆಡುತ್ತಿದ್ದವು ಅಂದರೆ ಮೃಗ ಪಕ್ಷಿಗಳು ಅಡವಿಯಲ್ಲಿ ಆಡುತ್ತಿದ್ದವು. ಯಾವ ತೆರದಿ ಸ್ವಾಮಿ ನಿಮ್ಮನ್ನು ಬಿಡದೆ ರಕ್ಷಿಸುವನು ಅಂದರೆ ಪಡೆದ ಜನನಿಯ ತೆರದಿ. ಅರಗಿಳಿಗಳಿಗೆ ಈ ಬಣ್ಣವನ್ನು ಬರೆಯಲಾಗಿದೆ. ಯಾವ ಬಣ್ಣವನ್ನು? ಹಸಿರು ಬಣ್ಣವನ್ನು ಬಳಿಯಲಾಗಿದೆ. ಕಪ್ಪೆಗಳು ಎಲ್ಲಿ ಹುಟ್ಟಿ ಕೂಗುತ್ತವೆ? ಕಪ್ಪೆಗಳು ಕಲ್ಲಿನಲ್ಲಿ ಹುಟ್ಟಿ ಕೂಗುತ್ತವೆ. ಹಾಗೆ ಮುಂದಿನದು ಶಿಶು ಮಕ್ಕಳಿಗೊಲಿದ ಮಾದೇವ ಅನ್ನುವಂತಹ ಒಂದು ಜನಪದ ಕಾವ್ಯ. ಮಾದೇವ ಎಲ್ಲಿ ಹೊರಗಿದ್ದಾನೆ? ಮಾದೇವ ಮೂಡಲ ಮಲೆಯಲ್ಲಿ ಹೊರಗಿದ್ದಾನೆ. ಇವಳ ಮಕ್ಕಳನ್ನು ಮಾದೇವ ದತ್ತುವಾಗಿ ಪಡ್ಕೊಳ್ತಾನೆ. ಯಾರ ಮಕ್ಕಳನ್ನ? ಸಂಕಮ್ಮನ ಮಕ್ಕಳನ್ನ. ಶಿಶು ಮಕ್ಕಳು ಹೂ ತರಲು ಹೋಗಿದ್ದಂತಹ ಕಾಡಿನ ಸ್ಥಳ ಕಡ್ಡಿಹಳ್ಳಿ. ಮಾದೇವ ಶಿಶು ಮಕ್ಕಳ ಸತ್ಯ ನೋಡಲು ಏನು ಮಾಡಬೇಕಂತಾನೆ ಅಂತಂದರೆ ಅವರನ್ನು ಪರೀಕ್ಷಿಸಬೇಕು ಅಂತ ಹೇಳ್ಬಿಟ್ಟು ಆತ ಹೇಳ್ತಾನೆ. ಮಳೆಯನ್ನು ಕಳುಹಿಸು ಎಂದು ಮಾದೇವ ಇವರಿಗೆ ಹೇಳ್ತಾನೆ. ಯಾರಿಗೆ? ದೇವೇಂದ್ರನಿಗೆ ಹೇಳ್ತಾನೆ. ಇಂತಹ ಸುಂಟರಗಾಳಿ ಕಳಿಸಲು ಮಾದೇವ ವಾಯುದೇವನಿಗೆ ಕೇಳುತ್ತಾನೆ. ಜಗತ್ತನ್ನೆಲ್ಲ ಬುಗುರಿ ತಿರುಗುವಂತಹ ರೀತಿ ಸುಂಟರಗಾಳಿಯನ್ನು ಕಳಿಸು ಅಂತ ಹೇಳ್ಬಿಟ್ಟು ವಾಯುದೇವನಿಗೆ ಕೇಳ್ತಾನೆ. ಈ ಕೆಂಡಗಣ್ಣೈನ ಮಾತಿಗೆ ನೀವು ಉತ್ತರ ಹೇಳಿರೋ ಏನ್ರಪ್ಪ ಒಪ್ಕೊಂಡೋ ಮಾದೇವ, ನೀವು ಒಪ್ಪದಂಗೆ ಮಾಡ್ತೀವಿ. ಈ ಸಾಲುಗಳಲ್ಲಿ ಬರುವ ಕೆಂಡಗಣ್ಣಯ್ಯ ಮತ್ತು ಅವನ ಮಾತಿಗೆ ಒಪ್ಪಿದವರು ಕ್ರಮವಾಗಿ ಯಾರು ಅಂದರೆ ಅದು ಮಾದೇವ ಮತ್ತು ಒಪ್ಪಿದಂತಹವರು ದೇವತೆಗಳು. ಮುಂದಿನದು ಮಾದೇವ ಮಳೆ, ಗಾಳಿ, ಗುಡುಗು ಮತ್ತು ಸಿಡಿಲುಗಳನ್ನು ಕಳಿಸಲು ಕ್ರಮವಾಗಿ ಇವರುಗಳಿಗೆ ಹೇಳ್ತಾನೆ. ಮೊದಲಿಗೆ ದೇವೇಂದ್ರ, ವಾಸುದೇವ, ಗುಡುಗಾಜಮ್ಮ ಹಾಗೆ ಬೊಮ್ಮದೇವನಿಗೆ ಹೇಳ್ತಾನೆ. ಜೋರು ಮಳೆಯಲ್ಲಿ ನೀರ ಹನಿಗಳು ಹೇಗಿದ್ವು ಅಂದರೆ ಚೆಂಡಿನ ಗಾತ್ರದಂತೆ ಇದ್ವು. ಗಂಗೆ ಸುರಿಯುವಂತಹ ರಭಸ ಹೇಗಿತ್ತು ಅಂದರೆ ಭೂಮಿ ಆಕಾಶ ಎರಡೂ ಒಂದಾಗುವಂತಹ ರೀತಿಯಲ್ಲಿ ಆ ಒಂದು ಮಳೆ ಇತ್ತು. ಗಂಗಮ್ಮ ಏನನ್ನು ಹೊತ್ಕೊಂಡು ತರ್ತಾಳೆ ಅಂತಂದರೆ ಮದ್ದಾನೆಯ ಹಿಂಡನ್ನೇ, ಆನೆಯ ಹಿಂಡು ಮತ್ತು ಮದ್ದಾನೆಯ ಹಿಂಡನ್ನೇ ಆಕೆ ಹೊತ್ಕೊಂಡು ತರ್ತಾಳೆ. ನೀರಿನ ಸುಳಿಗೆ ಸಿಕ್ಕಿ ಗರಗರನೆ ತಿರುಗಿದ್ದವರು ಯಾರು ಅಂದರೆ ಮಾದೇವ. ಮಾದೇವ ಯಾವುದಕ್ಕೆ ಒಲಿತಾನೆ ಅಂದರೆ ಶಿಶು ಮಕ್ಕಳ ಪ್ರೇಮಕ್ಕೆ ಆತ ಒಲಿತಾನೆ. ನಂಬಿದವರ ಮನದಲ್ಲಿ ಮಾದೇವ ಹೇಗಿರ್ತಾನೆ ಅಂದರೆ ತುಂಬಿ ತುಳುಕಾಡ್ತಾ ಇರ್ತಾನೆ. ಮುಂದಿನದು ಅಖಂಡ ಕರ್ನಾಟಕ. ಅಖಂಡ ಕರ್ನಾಟಕವನ್ನು ಹರಸುತ್ತಿರುವವರು ಯಾರು ಅಂತಂದರೆ ಗಾಂಧಿಯವರು. ಇಂದು ಬಂದು ನಾಳೆ ಹೋಗುವುದು ಯಾವುದು ಅಂದರೆ ರಾಜಕಾರಣಿಗಳು ರಚಿಸಿದಂತಹ ಸಚಿವ ಮಂಡಲ. ಸಿರಿಗನ್ನಡವನ್ನು ಇವರಿಗೆ ಹೋಲಿಸಲಾಗಿದೆ. ಸಿರಿಗನ್ನಡವನ್ನು ಸರಸ್ವತಿಗೆ ಹೋಲಿಸಲಾಗಿದೆ. ಅಖಂಡ ಕರ್ನಾಟಕದ ಚಕ್ರವರ್ತಿ ಯಾರು ಅಂತಂದರೆ ನೃಪತುಂಗ. ಇವನು ಅಖಂಡ ಕರ್ನಾಟಕದ ಶಾಶ್ವತ ಮುಖ್ಯಮಂತ್ರಿ ಪಂಪ. ಹಾಗೆ ಸರಸ್ವತಿಯು ಯಾವ ಸಂಸ್ಕೃತಿಯನ್ನು ಮರೆಯಲು ಕರ್ನಾಟಕವನ್ನು ರಚಿಸಿದ್ದಾಳೆ ಅಂದರೆ ಅದು ಆತ್ಮ ಸಂಸ್ಕೃತಿ. ಕರ್ನಾಟಕವು ಯಾರ ಹೃದಯದಲ್ಲಿ ಹೊತ್ತಿರುವಂತಹ ದೀಪವಾಗಿದೆ ಅಂದರೆ ಅದು ಶರಣರ ಹೃದಯದಲ್ಲಿ ಹೊತ್ತಿರುವಂತಹ ದೀಪವಾಗಿದೆ. ಕರ್ನಾಟಕ ಎಂಬುದೇ ಹೆಸರೇ ಬರಿಯ ಮಣ್ಣಿಗೆ ಎಂದು ಹೇಳುವ ಕವಿ ಅದನ್ನು ಈ ಕ್ರಮದಲ್ಲಿ ವರ್ಣಿಸಿದ್ದಾರೆ. ಮಂತ್ರಕಣ, ಶಕ್ತಿಕಣ, ತಾಯಿ ಕಣ, ದೇವಿ ಕಣ ಅನ್ನುವಂಥದ್ದು. ಹಾಗೆ ಮುಂದಿನ ಒಂದು ಪದ್ಯ ಎಂದಿಗೆ ಅನ್ನುವಂಥದ್ದು. ಇದು ಈ ಪದ್ಯವನ್ನು ರಚಿಸಿದಂಥವರು ಬಿ ಸಿ ರಾಮಚಂದ್ರ ಶರ್ಮಾ ಅವರು. ಬಹು ಆಯ್ಕೆಯ ಪ್ರಶ್ನೆಗಳನ್ನು ನೋಡೋಣ. ಹುಟ್ಟಿನೊಂದಿಗೆ ಅಂಟಿ ಬಂದಿರುವುದು ಇದನ್ನು ಕಳೆಯಬೇಕು ಅಂದರೆ ಚಿತ್ತದಾಸ್ಯವನ್ನು. ದವಡೆ ಇದರ ಸಲುವಾಗಿ ದಣಿದಿದೆ ಅಂದರೆ ಮೆಲುಕು ಹಾಕಿ ಹಾಕಿ ಅದು ದಣಿವಾಗಿದೆ ಅಂತ ಅರ್ಥ. ನಾಡು ಇದಕ್ಕೆ ತಾಳ ಹೊಡೆದಿದೆ. ಯಾವುದಕ್ಕೆ? ಉನ್ಮತ್ತ ನಾಟ್ಯಕ್ಕೆ. ಕಡಲನ್ನು ಕಡೆದಾಗ ಇದು ಬಂದಿತ್ತು, ಏನು ಬರುತ್ತೆ? ವಿಷ ಬರುತ್ತೆ. ನಾಡಿಗೆ ಇವರ ಕಾಟ ಕೊನೆಗೊಂಡಿದೆ, ಕಡಲುಗಳ್ಳರ ಕಾಟ ಕೊನೆಗೊಂಡಿದೆ. ಇವರು ಕ್ಷಾತ್ರವಧೆ ಮಾಡಿದವರು. ಪರಶುರಾಮ ಇರುಳ ಬಸಿರ ಬಗೆದು ಬರಬೇಕಾಗಿರುವುದು ಯಾವುದು ಅಂದರೆ ಉದಯ ರಾಗ. ಮುಂದಿನ ಒಂದು ಪದ ಮಗು ಮತ್ತು ಹಣ್ಣುಗಳು ಅನ್ನುವಂಥದ್ದು. ಬಹು ಆಯ್ಕೆಯ ಪ್ರಶ್ನೆಗಳನ್ನು ನೋಡೋಣ. ಮಗು ಇದರ ಮುಂದೆ ಕಣ್ಣನ್ನು ಹರಳಿಸುತ್ತದೆ. ಎಲ್ಲಿ? ಹಣ್ಣಿನ ಅಂಗಡಿಯಲ್ಲಿ.
ಅಂಗಡಿಯ ಒಂದು ಮುಂದೆ. ತಿರುವಿನಲ್ಲಿ ಅವತರಿಸುವಂತಹ ವಾಹನ ಯಾವುದು ಅಂದರೆ ಕಪ್ಪು ಲಾರಿ. ಮಗುವು ಇದರ ಹಾಗೆ ಬಾಗಬೇಕು, ಬಾಳೆಹಣ್ಣಿನ ರೀತಿ ಬಾಗಬೇಕು. ಈ ಹಣ್ಣಿನಂತೆ ಮಗು ಕೊಬ್ಬಬಾರದು, ಚಕೋತರ ರೀತಿಯಲ್ಲಿ ಮಗು ಕೊಬ್ಬಬಾರದು. ಅನ್ಯರ ಕಣ್ಣಿಗೆ ಯಾವ ಹಣ್ಣಿನಂತೆ ಮಗು ಅಪರೂಪವಾಗುತ್ತದೆ ಅಂದರೆ ಅಂಜೂರ ಹಣ್ಣಿನಂತೆ ಅಪರೂಪವಾಗಬೇಕು ಅಂತ ಹೇಳ್ತಾರೆ. ಆಯುಷ್ಯದ ಚಪ್ಪರಕ್ಕೆ ಮಗು ಹೇಗೆ ಹಬ್ಬಿಕೊಳ್ಬೇಕು ಅಂದರೆ ದ್ರಾಕ್ಷಿಯ ಬಳ್ಳಿಯಂತೆ ಹಬ್ಕೊಳ್ಳಬೇಕು. ಬೆಲೆಯ ರಾಕೆಟ್ಟು ಯಾನದಲ್ಲಿ ಹೊರಟ ಹಣ್ಣು ಯಾವುದು ಅಂದರೆ ಸೇಬು. ಇದು ಎಲ್ಲರಿಗೂ ದಕ್ಕುವ ಹಣ್ಣು ಯಾವುದು ಅಂದರೆ ಸೀಬೆ ಹಣ್ಣು. ಮಗುವಿಗೆ ಹಣ್ಣು ತೊಡಿಸಲು ಬರುವವರು ಯಾರು ಅಂದರೆ ತೋಟಗಾತಿ. ಮುಂದಿನದು ನಾ ಬರಿ ಭ್ರೂಣವ ಅನ್ನುವಂಥದ್ದು. ಈ ಒಂದು ಪದ್ಯವನ್ನು ರಚಿಸಿದಂತಹವರು ಮಾಲತಿ ಪಟ್ಟಣಶೆಟ್ಟಿಯವರು. ಅವನ ದೇಹದ ಮುಗುಳು ಯಾರು ಅಂತಂದರೆ ಮಗಳು. ಭ್ರೂಣಾವಸ್ಥೆಯಲ್ಲಿರುವ ಮಗುವಿಗೆ ಇದು ವಿಷವಾಗಿದೆ, ಔಷಧಿಯೇ ವಿಷವಾಗಿದೆ. ಭ್ರೂಣಾವಸ್ಥೆಯ ಮಗುವನ್ನು ಬೆನ್ನಟ್ಟಿರುವುದು ಯಾವುದು ಅಂದರೆ ಕರಿಯು ಕರಿಯುಗುರು. ಒಡಲೊಳಗಿನ ಮಗುವು ತನ್ನ ರಕ್ತವನ್ನು ಹೀಗೆ ಭಾವಿಸುತ್ತದೆ ಅಂದರೆ ಪ್ರೀತಿಯ ರಸದಂತೆ ಭಾವಿಸ್ತದೆ. ನಿನ್ನ ಮೈಗಂಧದಿಂದ ಕಿತ್ತುಕೊಂಡರೆ ನಾ ಸತ್ತೆನವ್ವ, ಚೆಲ್ಲಬೇಕೆ ಉಡಿಯ ಮುತ್ತು. ಈ ಪದ್ಯದಲ್ಲಿ ಉಡಿಯ ಮುತ್ತು ಅಂದರೆ ಮಗಳು. ನೋಡಿ, ಹಾಟ್ ಕ್ವಶನ್ಗೆ ಕೇಳುವಂತಹ ಪ್ರಶ್ನೆಗಳು ಇವು. ತನ್ನನ್ನು ಉಳಿಸಿದರೆ ತಾಯಿಗೆ ಏನು ತರುವೆನೆಂದು ಮಗು ಹೇಳ್ತದೆ ಅಂದರೆ ನಾನು ಕೀರ್ತಿಯನ್ನು ತರ್ತೇನೆ ಅಂತ ಹೇಳ್ಬಿಟ್ಟು ಅದು ಹೇಳುತ್ತೆ. ಮುಂದಿನದು ಮತ್ತೆ ಸೂರ್ಯ ಬರುತ್ತಾನೆ ಅನ್ನುವಂತಹದ್ದು. ಮಲೆಯ ಮಾಲೆ ಯಾವುದು ಅಂದರೆ ಸಸ್ಯ ಶ್ಯಾಮಲೆ. ಶ್ರೀಗಂಧದ ತರುಗಳು ಏನಾದವು ಅಂದರೆ ಅವು ಚಿತಾಭಸ್ಮವಾಗ್ತವೆ. ಅಣುಬಾಂಬುಗಳಿಂದ ನೆಲ ಈ ರೀತಿಯಾಗಿದೆ ಅಂದರೆ ಅದು ನಾಶವಾಗಿದೆ. ನಖಗಳು ಇದನ್ನು ಕಬಳಿಸಿ ಬಂದಿವೆ ಅಂದರೆ ಕಾರ್ನಿಯವನ್ನು ಕಬಳಿಸಿ ಬಂದಿದೆ. ಇದು ಕರುಳಬಳ್ಳಿಗೆ ತೊಡರಿದ ಹುಳು ಯಾವುದು ಅಂದರೆ ಕ್ಯಾನ್ಸರು. ಕೋಟಿ ಕಂಠದಲ್ಲಿ ಹಾಡುತ್ತಿರುವವು ಯಾವುವು ಅಂದರೆ ಹಕ್ಕಿಗಳು. ಹಾಗೆ ಮುಂದಿನ ಒಂದು ಪದ್ಯ ಸುನಾಮಿಯ ಹಾಡು. ಭೂಮಿಯೊಳಗಿನ ಯಾವ ತೆರೆಯು ಸರಿಯುತ್ತದೆ ಅಂದರೆ ಜಲದ ಒಂದು ತೆರೆಯು ಸರಿತಾ ಇದೆ. ಹಾಗೆ ಜಲದ ಕಣ್ಣು ತೆರೆದಾಗ ಇದು ಕುಸಿಯುವುದು, ಮಣ್ಣ ಪದರ ಕುಸಿಯುತ್ತೆ. ಜಗಪ್ರಳಯ ಯಾವಾಗ ಸಂಭವಿಸುತ್ತೆ ಅಂದರೆ ಪಾಪದ ಕೊಡ ತುಂಬಿದಾಗ. ಇದು ಮಾಯವಾಗಿರುವ ದ್ವೀಪ ಅಂದರೆ ಹವಳದ ದ್ವೀಪ. ಇವು ಸಾಕ್ಷಿ ಇಲ್ಲದಂತೆ ಹಾರಿ ಹೋಗ್ತಾವೆ. ಯಾವುವು? ಗುಡಿ, ಚರ್ಚು ಮತ್ತು ಮಸೀದಿ. ನಕಾಶೆ ಹುಡುಕುತ್ತಿರುವವರು ಯಾರು ಅಂದರೆ ಉತ್ಖನನವನ್ನು ನಡೆಸ್ತಾ ಇರುವಂತಹ. ಹೊಲಿಗೆ ಯಂತ್ರದ ಅಮ್ಮಿ ಮುಂದಿನದು. ಅಮ್ಮಿ ಏನನ್ನು ಪಾಲು ಮಾಡಿದಂತೆ ಬಟ್ಟೆ ಕತ್ತರಿಸ್ತಾ ಇದ್ಲು ಅಂದರೆ ರೊಟ್ಟಿಯನ್ನು ಪಾಲು ಮಾಡಿದಂತೆ ಆಕೆ ಬಟ್ಟೆಯನ್ನು ಕತ್ತರಿಸ್ತಾ ಇದ್ಲು. ಚಕ್ರ ತಿರುಗಿಸಿದಂತೆ ಉರುಳುವುದು ಯಾವುದು ಅಂದರೆ ಅದು ಇತಿಹಾಸ. ಅಮ್ಮಿ ಯಾವಾಗಲೂ ಅದನ್ನು ಧರಿಸುವಳು. ಇದು ಆಕೆ ಬಿಳಿಯ ಸೀರೆಯನ್ನು ಧರಿಸ್ತಾಳೆ. ಅಮ್ಮಿ ಜಗತ್ತಿಗೆ ಎಂತಹ ಬಟ್ಟೆ ತೊಡಿಸ್ತಾಳೆ ಅಂದರೆ ಬಣ್ಣ ಬಣ್ಣದ ಬಟ್ಟೆಯನ್ನು ತೊಡಿಸ್ತಾಳೆ. ಅಮ್ಮಿ ಯಾವುದನ್ನು ಕಡಿದು ಹಾಕಲೆಂದು ಕತ್ತರಿ ಹಿಡಿದಿದ್ದಾಳೆ ಅಂದರೆ ಲೋಕದ ವಿಕಾರವನ್ನು. ಮಗುವಿನಂತೆ ಇವರನ್ನು ಸಾಕ್ತಾಳೆ. ಯಾರನ್ನ? ಗಂಡನನ್ನು ಮಗುವಿನಂತೆ ಸಾಕಿರ್ತಾಳೆ. ಹೊಲಿಗೆ ಯಂತ್ರದ ಜೊತೆಗೆ ಅಮ್ಮಿ ಕಳೆದ ಕಾಲವೆಷ್ಟು ಅಂದರೆ ಕಾಲು ಶತಮಾನ.
ದೇವರಿಗೊಂದು ಅರ್ಜಿ ಮುಂದಿನದು. ತನ್ನನ್ನು ಕ್ಷಮಿಸುವಂತೆ ಕವಿ ಯಾರನ್ನು ಕೇಳ್ತಾನೆ ಅಂತಂದರೆ ದೇವರು. ಸಮಾಧಿಗಳು ಇವರನ್ನು ಬಚ್ಚಿಕೊಂಡಿದೆ. ಯಾರನ್ನ? ಜೀವಂತ ವ್ಯಕ್ತಿಗಳನ್ನು ಬಚ್ಚಿಕೊಂಡಿದೆ. ಬೊಗಸೆಯಲ್ಲಿ ಯಾರನ್ನು ಬಂಧಿಸಲು ಕವಿ ಬಯಸ್ತಾರೆ ಅಂದರೆ ಚಂದಿರನನ್ನು ಬಂಧಿಸಬೇಕು ಅಂತ ಅವರು ಬಯಸ್ತಾರೆ. ಕವಿಯ ಗುಂಡಿಗೆಯನ್ನು ಹಿಂಡುತ್ತಿರುವುದು ಯಾವುದು ಅಂತ ಅಂದರೆ ಅವರಿವರು ಉದಾಸೀನವಾಗಿ ಬಿಟ್ಟಂತಹ ಬಿಸಿಯುಸಿರು. ಕವಿಯ ಬೆನ್ನಟ್ಟಿ ಮುಳ್ಳುಗಳಾಗಿ ಚುಚ್ಚುತ್ತಿರುವುದೇನು ಅಂತಂದರೆ ನಗುವ ಅಮೃತಶಿಲೆಯ ಸಮಾಧಿಗಳು. ಹಾಗೆ ಮುಂದಿನ ಒಂದು ಪದ್ಯ ಜೀವಕ್ಕೆ ಇಂಧನ ಅನ್ನುವಂತಹದ್ದು. ಈ ಒಂದು ಪದ್ಯವನ್ನು ರಚಿಸಿದಂತಹವರು ಬಚರ ಬಸವರಾಜ ವಕ್ಕುಂದ ಅವರು. ಜೀವ ಎಲ್ಲಿ ಅರಳಿದೆ ಅಂದರೆ ಚರಾಚರಗಳಲ್ಲಿ ಅರಳಿದೆ. ಜೀವದ ಸೆಲೆಗಳನ್ನು ಸುಡುತ್ತಿರುವುದು ಯಾವುದು ಅಂದರೆ ಉಳ್ಳವರ ಆಶಯ ಬೆಂಕಿ ಗಾಳಿಗಳು. ಭೂಮಿಯನ್ನು ಇವರು ಮಾರಿಕೊಂಡರು. ಯಾರು ಮಾರ್ಕೊಳ್ತಾರೆ ಅಂದರೆ ದನದ ದಾಹಿಗಳು ಮಾರ್ಕೊಳ್ತಾರೆ. ಹಾಗೆ ಈ ಭೂಮಿಯನ್ನು ಹೇಗೆ ಕಾಯಬೇಕು ಅಂತಂದರೆ ಜೈವಿಕ ಬೆಳೆಗಳ ಹಸಿರನ್ನು ಹೊದಿಸಿ ಕಾಯಬೇಕಾಗಿದೆ. ಜೀವ ಉಳಿಯುವಂತಹ ದಾರಿ ಯಾವುದು ಅಂದರೆ ಅದು ಸಮತೋಲನದಲ್ಲಿ ಬದುಕುವಂತಹದ್ದು. ಎಂದೂ ಕರಗದ ಮೂಲಧನ ಯಾವುದು ಅಂದರೆ ಅದು ಜೈವಿಕ ಇಂಧನ. ಇಷ್ಟು ನಿಮ್ಮ ಒಂದು ಪರೀಕ್ಷೆಗೆ ಕೇಳಬಹುದಾದಂತಹ ಬಹುನಿರೀಕ್ಷಿತವಾದಂತಹ ಬಹು ಆಯ್ಕೆಯ ಪ್ರಶ್ನೆಗಳಾಗಿತ್ತು. ಮುಂದಿನ ಒಂದು ವಿಡಿಯೋದಲ್ಲಿ ನಿಮ್ಮ ಹಾರ್ಡ್ ಕ್ವಶನ್ಸ್, ಅದರಲ್ಲಿಯೂ ಬಹು ಆಯ್ಕೆಯ ಪ್ರಶ್ನೆಗಳಿಗೆ ಹಾರ್ಡ್ ಕ್ವಶನ್ಸ್ಗಳನ್ನು ಯಾವ ರೀತಿಯಾಗಿ ಕೇಳ್ತಾರೆ ಅನ್ನುವಂಥದ್ದು ಮುಂದಿನ ವಿಡಿಯೋದಲ್ಲಿ ಕೊಡ್ತೇನೆ. ಧನ್ಯವಾದಗಳು.